ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್.
ಹೊಟ್ಟೆಪಾಡಿಗಾಗಿ ಹಗ್ಗದ ಮೇಲೆ ಸಾಹಸ. ಬದುಕಬೇಕೆಂಬುದು ಹಗ್ಗದ ಮೇಲಿನ ನಡಿಗೆ. ಹಗ್ಗದ ಮೇಲೆ ನಡೆಯುವುದು ಸುಲಭದ ಮಾತಲ್ಲ. ಎರಡು ವಿರುದ್ಧ ದಿಕ್ಕುಗಳಲ್ಲಿ ಸಮತೋಲನ ಕಾಯ್ದುಕೊಳ್ಳುವುದಕ್ಕೆ ಸಾಹಸ, ಪ್ರಯತ್ನ ಬೇಕು. ತಾಳ್ಮೆ, ಛಲಗಳು ಇರಬೇಕು. ಬಹಳ ಎಚ್ಚರಿಕೆಯಿಂದ ಪರಿಸ್ಥಿತಿಯನ್ನು ನಿಭಾಯಿಸುತ್ತಿರಬೇಕು. ಹಗ್ಗದ ಎರಡೂ ಬದಿಯಲ್ಲಿ ಅಪಾಯಗಳ ಇದ್ದು ಒಂದು ಕ್ಷಣ ಯಾಮಾರಿದರೆ ಕೆಳಕ್ಕೆ ಬೀಳಬೇಕಾಗುತ್ತೆ. ಈ ಪುಟ್ಟ ಬಾಲಕಿಯ ಸಾಹಸ ಒಮ್ಮೆ ನೋಡಿ. ಎರಡು ಕಂಬಗಳ ಮಧ್ಯೆ ಹಗ್ಗ ಬಿಗಿದು ಅದರ ಮೇಲೆ ಬಾಲಕಿಯ ಸಾಹಸ. ಅದನ್ನು ನಾವು ಮನರಂಜನೆ ಎಂದು ಬಯಸುತ್ತೇವೆ. ಜನರನ್ನು ರಂಜಿಸಲು ಆ ಕೆಲಸವನ್ನು ಸರ್ಕಸ್ನಲ್ಲಿನ ಕಲಾವಿದರು ಮಾಡುತ್ತಾರೆ. ಆದರೆ ಅದು ನಿಜಕ್ಕೂ ರಂಜನೆಯಲ್ಲ. ಇಲ್ಲಿ ಎರಡು ವಿರುದ್ಧ ದಿಕ್ಕಿನ ನಡುವೆ ಸಮತೋಲನ ಸಾಗಿಸಿದರೆ ನಡಿಗೆ ಸುಗಮವಾಗುತ್ತದೆ. ಈ ಪ್ರಕ್ರಿಯೆ ಬದುಕಿನ ಉನ್ನತ ಮೌಲ್ಯವನ್ನು ಬಿಂಬಿಸುತ್ತದೆ. ಅತ್ಯಂತ ರೋಮಾಂಚಕ ನಿಜ ಜೀವನದ ಸಾಹಸ. ಹಗ್ಗದ ಮೇಲಿನ ಈ ಪುಟ್ಟ ಬಾಲಕಿಯ ನಡಿಗೆ, ಸೈಕ್ಲಿಂಗ್ ನೋಡಿ. ಇಂತಹ ಪ್ರದರ್ಶನ ಅದ್ಭುತ, ಅತ್ಯಂತ ರೋಮಾಂಚಕ. ನಿಜ ಜೀವನದ ಸಾಹಸಗಳು. ಹಗ್ಗದ ಮೇಲೆ ಜಗ್ಗದ ನಡಿಗೆ. ಕೆಳಕ್ಕೆ ನೋಡಿದಾಗ ನಮಗೆ ಎದೆ ಜಲಕ್ ಅನ್ನುತ್ತೆ. ಆದರೆ ಈ ಪುಟ್ಟ ಬಾಲಕಿ ಹಗ್ಗದ ಮೇಲೆ ತನ್ನ ಸಾಹಸ ಪ್ರದರ್ಶಿಸಿ ಎಲ್ಲರನ್ನು ರಂಜಿಸಿ ತನ್ನ ಹೊಟ್ಟೆಪಾಡಿಗಾಗಿ ಈ ಥರ ದೃಶ್ಯಾವಳಿ ಅಪರೂಪ. ಜೀವನ ಹಂಗು ತೊರೆದು ಸಾಹಸ ಪ್ರದರ್ಶಿಸುತ್ತಿರುವ ಇಂಥವರಿಗೆ ಬೆಂಬಲ, ಸಹಕಾರ, ಪ್ರೋತ್ಸಾಹ ನೀಡಬೇಕಾಗಿದೆ. ರಾಮಗೌಡ ಪಾಟೀಲ್, Prajarajya Kannada News, Hukkeri.